ಸಿದ್ದರಾಮಣ್ಣನ ಯಾರು ಕುಗ್ಸಕ್ಕಾಗಲ್ಲ ಸರ್. ಸಿದ್ದರಾಮಣ್ಣ ಕುಗ್ಗಂತ ಟಗರೇ ಅಲ್ಲ, ಗುದ್ದಂತ ಟಗರು. ಸಿದ್ದರಾಮಣ್ಣನ ಕುಗ್ಗಿಸ್ಬೇಕು, ಸಿದ್ದರಾಮಣ್ಣನ ಕಪ್ಚಿಕ್ಕಿ ತರಬೇಕು. ಈಗ ಐದು ವರ್ಷ ಆಡಳಿತ ನಡೆಸಿದ್ರು, ಯಾರ್ದೇನಿಲ್ಲ. ಈ ರಾಜ್ಯದಲ್ಲಿ ಆಗಲಿ ದೇಶದಲ್ಲಿ ED ಮೇಲೆ ಕೇಸ್ ಹಾಕ್ತವ್ರು ಯಾರು ಇದ್ದಾರೆ? ಇವತ್ತು ಅವ್ರ ಸಂಘಟನೆ, ಅವ್ರ ಬೆಂಬಲ, ಅವ್ರ ಧೈರ್ಯ, ಕಾನೂನು ತಾಕತ್ತು. ಅರೆಸ್ಟ್ ಆದ್ಮೇಲೆ ನೀವು ಕೇಳ್ಬೇಕು, ಅರೆಸ್ಟ್ ಮಾಡೋಷ್ಟು ತಾಕತ್ತು ಇನ್ನು ಯಾರಿಗೂ ಇಲ್ಲ. ಮೈಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಜನ ದಲಿತರುಗಳು ಜಮೀನು ತಗೊಂಡಿದ್ದಾರೆ, ಆ ಜಮೀನೆಲ್ಲ ವಾಪಸ್ ಕೊಟ್ಟು ಎಲ್ಲಾ ಜಮೀನನ್ನು ಅದೇ ರೀತಿ ದಲಿತರಿಗೆ ಯಾರ್ಯಾರು ಯಾರ್ಯಾರು ತಗೊಂಡಿದ್ದಾರೆ ಅವರೆಲ್ಲ ದಲಿತರಿಗೆ ವಾಪಸ್ ಕೊಟ್ಬಿಡ್ಲಿ. ಈಗ ಅವರೆಲ್ಲ ಕುಬೇರಾಗಿಲ್ವಾ? ಬೇಕು ಅಂತೇಳಿ ಸಿದ್ದರಾಮಯ್ಯನಿಗೆ ಕಳಂಕ ತರಕ್ಕೆ, ಕಪ್ಚಿಕ್ಕಿ ತರಕ್ಕೆ ಈ ರೀತಿಯಾದಂಥ ಹೋರಾಟವನ್ನು ವಿಧಾನಸಭೆಯಲ್ಲಿ ಮಾಡ್ತಾ ಇದ್ದಾರೆ. ಈ ತರ ವಿಧಾನಸಭೆಯಲ್ಲಿ ಅವರು ಎಷ್ಟೆಷ್ಟು ಈ ರೀತಿ ದಲಿತರ ಜಮೀನುಗಳು ತಗೊಂಡು ಲೇಔಟ್ ಮಾಡಿ ಸೈಟ್ಗಳು ಕೊಟ್ಟು ಬದುಕಿ ಇವತ್ತು ಕೋಟ್ಯಾಧಿಪತಿಗಳಾಗಿ ಇವತ್ತು ಬದುಕ್ತಾ ಇದ್ದಾರೆ. ಯು ಎಸ್ ಶೇಖರ್ ಅಂತ ನಮ್ಮ ಜೆ ಪಿ ನಗರದಲ್ಲೇ ಇದ್ದಾರೆ, ಅವ್ರು ಬರೀ ದಲಿತರ ಜಮೀನಲ್ಲಿ ಇವತ್ತು ಬದ್ ಬದುಕಿ ದೊಡ್ಡ ಕೋಟ್ಯಾಧಿಪತಿ ಆಗಿದ್ದಾರೆ. ಇನ್ನೂ ಉದಾಹರಣೆ ತಗೋತೀನಿ ಅಂದರೆ ಎಮ್ ಎಲ್ ಸಿ ಮಂಜೇಗೌಡ, ನನ್ನ ಆತ್ಮೀಯ ಸ್ನೇಹಿತ, ಅವನು ಸುಧಾ ಇವತ್ತು ದಲಿತರ ಜಮೀನು ತಗೊಂಡು ಬೇಕಾದಷ್ಟು ಅಲ್ಲೂ ಇದನ್ನು ಮಾಡಿ ದಲಿತರಿಗೂ ಅನ್ಯಾಯ ಮಾಡಿ ಇವತ್ತು ಬೇಕಾದಷ್ಟು ಹಣವನ್ನು ಮಾಡಿದ್ದಾರೆ. ಮೂರು ತಿಂಗಳಿಂದ ಭೇಟಿಯಾಗಿರಲಿಲ್ಲ, ಇವತ್ತು ಮೈಸೂರಿಗೆ ಬರ್ತಾರೆ ಅಂತೇಳಿ ಗೊತ್ತಾಯಿತು. ಆದ್ದರಿಂದ ಇವತ್ತು ಅವರನ್ನು ಭೇಟಿ ಮಾಡಿದೆ. ಮತ್ತು ಇವತ್ತಿನ ದಿನ ರಾಜಕೀಯದಲ್ಲಿ ಸಿದ್ದರಾಮಣ್ಣವರು ಕಾಂಗ್ರೆಸ್ಸಲ್ಲಿ ಸುಮಾರು ಒಂದು ಇಪ್ಪ ಮೂವತ್ತು ವರ್ಷದಿಂದ ಕಾಂಗ್ರೆಸ್ನಲ್ಲಿ ದುಡಿತಾ ಇದ್ದಾರೆ, ಕಾಂಗ್ರೆಸ್ಸನ್ನು ಕಟ್ಟಿದ್ದಾರೆ, ಕಾಂಗ್ರೆಸ್ಸನ್ನು ಬೆಳೆಸಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಇದೆ. ಆದರೆ ಇವತ್ತು ಯಾವುದೋ ಒಂದು ವಿಧಾನಸಭೆಯಲ್ಲಿ ಮೂಡಾಗ್ರಹಣ ಅಂತ ತಗೊಂಡು ಆ ಮೂಡಾದು ಇವತ್ತು ತಗೊಂಡು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ. ಅವರು ತಗೊಂಡು ಅವರ ತಮ್ಮನ ಹೆಸರಿಗೆ ಟ್ರಾನ್ಸ್ಫರ್ ಆಗಿ ರಿಜಿಸ್ಟರ್ ಆಗಿದೆ. ಇದನ್ನು ದಲಿತರದು ಅಂತೇಳಿ, ದಲಿತರಿಗೆ ಅನ್ಯಾಯ ಮಾಡಿದ್ದೀರಿ ಅಂತೇಳಿ ಇವತ್ತು ವಿಧಾನಸಭೆಯಲ್ಲಿ ಗಲಾಟೆಗಳು ಮಾಡ್ತಾ ಇದ್ದಾರೆ. ಈ ಥರ ವಿಧಾನಸಭೆಯಲ್ಲಿ ಅವರು ಎಷ್ಟೆಷ್ಟು ಈ ರೀತಿ ದಲಿತರ ಜಮೀನುಗಳು ತಗೊಂಡು ಲೇಔಟ್ ಮಾಡಿ ಸೈಟ್ಗಳು ಕೊಟ್ಟು ಬದುಕಿ ಇವತ್ತು ಕೋಟ್ಯಾಧಿಪತಿಗಳಾಗಿ ಇವತ್ತು ಬದುಕ್ತಾ ಇದ್ದಾರೆ. ಇದರಲ್ಲಿ ಜಮೀನು ಇವತ್ತು ಮೈಸೂರು ನಗರದಲ್ಲಿ ನಾನು ತಗೊಳ್ಳೋದಾದರೆ ನಮ್ಮಲ್ಲಿ ಬೇಕಾದಷ್ಟು ಮೇಲ್ಜಾತಿ ಜನಾಂಗದವರು ನಮ್ಮ ದಲಿತರದೇ ಜಮೀನುಗಳು ತಗೊಂಡಿರೋದು. ದಲಿತರ ಜಮೀನೇ ತಗೊಂಡು ದಲಿತರ ಜಮೀನಿಂದಲೇ ಬದುಕಿದ್ದಾರೆ, ಜ ಜಮೀನಿಂದಲೇ ಇವತ್ತು ಬಾಳ್ತಾ ಇದ್ದಾರೆ. ಉದಾಹರಣೆಗೆ ನಾವು ಹೇಳ್ಬೇಕು ಅಂತಂದರೆ ಯು ಎಸ್ ಶೇಖರ್ ಅಂತ ನಮ್ಮ ಜೆ ಪಿ ನಗರದಲ್ಲೇ ಇದ್ದಾರೆ, ಅವ್ರು ಬರೀ ದಲಿತರ ಜಮೀನಲ್ಲೇ ಇವತ್ತು ಬದ್ ಬದುಕಿ ದೊಡ್ಡ ಕೋಟ್ಯಾಧಿಪತಿ ಆಗಿದ್ದಾರೆ. ಇನ್ನೂ ಉದಾಹರಣೆ ತಗೋತೀನಿ ಅಂದರೆ ಎಮ್ ಎಲ್ ಸಿ ಮಂಜೇಗೌಡ, ನನ್ನ ಆತ್ಮೀಯ ಸ್ನೇಹಿತ, ಅವನು ಸುಧಾ ಇವತ್ತು ದಲಿತರ ಜಮೀನು ತಗೊಂಡು ಬೇಕಾದಷ್ಟು ಅಲ್ಲೂ ಇದನ್ನು ಮಾಡಿ ದಲಿತರಿಗೂ ಅನ್ಯಾಯ ಮಾಡಿ ಇವತ್ತು ಬೇಕಾದಷ್ಟು ಹಣವನ್ನು ಮಾಡಿದ್ದಾರೆ. ಇವತ್ತು ಎಮ್ ಎಲ್ ಸಿ ಆಗೋಕ್ಕೆ ಇವತ್ತು ಖರ್ಚು ಮಾಡಿ ಬದುಕಿದ್ರೆ ಎಮ್ ಎಲ್ ಸಿ ಆದ್ರಲ್ಲ, ಎಲ್ಲಿತ್ತು ದುಡ್ಡು? ಅವ್ರ ಹಿಂದೆ ಏನಾಗಿದ್ರು, ಎಲ್ಲಿದ್ದರು? ಅದರಿಂದ ಅವರು ಅಲ್ಲಿ ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ಅವರೇನು ಬಿಟ್ಟಿ ಅಂತ ತಗೊಂಡಿಲ್ಲ, ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಅದನ್ನು ಮೂಡ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಮೂಡ ಅಕ್ವೈರ್ ಮಾಡ್ಕೊಂಡು ಅವ್ರು ಸೈಟ್ ಕೊಟ್ಟಿದ್ದಾರೆ. ಸೈಟ್ ಯಾರು ಕೊಟ್ಟಿರೋದು? ಬಿ ಜೆ ಪಿಯವರೇ. ಈ ಕಾಂಗ್ರೆಸ್ ಚೇರ್ಮನ್ ಯಾರು ಕೊಟ್ಟಿಲ್ವಲ್ಲ? ಈಗ ಧ್ರುವ ಕುಮಾರ್ ಇದ್ರು, ಮೋಹನ್ ಕುಮಾರ್ ಇದ್ರು, ಅವರೆಲ್ಲ ಇದ್ದಾಗ ಯಾರು ಕೊಟ್ಟಿಲ್ವಲ್ಲ? ಕೊಟ್ಟಿದ್ದವ್ರು ಯಾರು? ಬಿ ಜೆ ಪಿಯವರೇ. ಬಿ ಜೆ ಪಿಯವರೇ ಕೊಟ್ಟು ಗೌರ್ಮೆಂಟ್ ಇದ್ದಾಗಲೇ ಕೊಟ್ಟು ಇವತ್ತು ಸಿದ್ದರಾಮಣ್ಣನಿಗೆ ಇವತ್ತು ಕ್ವಶನ್ಗಳು ಹಾಕಿ ಮೂಡೋದೆಲ್ಲ ಅಗ್ರಹಣ ಆಗಲಿ.
ಬಿ ಡಿ ಎಲ್ಲ ಇವರಿದ್ದಾಗ ಆಗಿಲ್ವಾ? ಮೈಸೂರಲ್ಲಿ ಆಗಿಲ್ವಾ? ಬಿ ಜೆ ಪಿ ಇದ್ದಾಗ ಬೇಕಾದಷ್ಟು ಜನ ಚೇರ್ಮನ್ ಅವರಿದ್ದಾಗ ಆಗಿಲ್ವಾ? ಎಲ್ಲರೂ ಇದ್ದಾಗ ಆಗಿದೆ. ಆದರೆ ಅವರೇನು ಬಿಟ್ಟಿ ಏನು ತಗೊಂಡಿಲ್ಲ. ಬೇಕು ಅಂತೇಳಿ ಸಿದ್ದರಾಮಯ್ಯನಿಗೆ ಕಳಂಕ ತರಕ್ಕೆ, ಕಪ್ಚಿಕ್ಕಿ ತರಕ್ಕೆ ಈ ರೀತಿಯಾದಂಥ ಹೋರಾಟವನ್ನು ವಿಧಾನಸಭೆಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಣ್ಣ ಕಪ್ಚಿಕ್ಕಿ ಇವತ್ತಿನವರು ತಗೊಂಡಿಲ್ಲ. ಈಗ ಸಂವಿಧಾನದಲ್ಲಿ ಎಲ್ರಿಗೂ ಹೋರಾಟ ಮಾಡೋಕ್ಕೆ ಹಕ್ಕಿದೆ, ಪಾದಯಾತ್ರೆ ಮಾಡೋಕ್ಕೆ ಹಕ್ಕಿದೆ. ಅವ್ರ ಹೋರಾಟ ಏನಿದೆ, ಅವ್ರ ತನಿಖೆ ಏನಿದೆ ಅವ್ರು ಮಾಡಲಿ, ನಮಗೇನು ತೊಂದರೆ ಇಲ್ಲ. ಈಗ ನಮ್ಗೆ ಅನ್ಯಾಯ ಆಗಿದಾಗ ನಾವು ಹೋರಾಟ ಮಾಡಿ ಬಳ್ಳಾರಿ ಗಂಟೆ ಹೋಗಿ ನಾವು ಗೆದ್ದಿದ್ದೀವಿ. ನಮ್ಮಲ್ಲೇ ಅನ್ಯಾಯ ಆಗಿದ್ರೆ, ತಪ್ಪಾಗಿದ್ರೆ ಅದು ಸರಿ ಆಯ್ತದೆ. ನಾವೇನು ತಪ್ಪು ಮಾಡಿಲ್ವಲ್ಲ. ಮೈ ಬೆಂಗಳೂರಿಂದ ಮೈಸೂರು ಗಂಟ್ಲಲ್ಲ, ಅದು ಇಡೀ ಕ ಚಾಮರಾಜನಗರ ಕೊಯಂಬತ್ತೂರು ಗಂಟ ಕರ್ನಾಟಕ ಬಾರ್ಡ್ರ್ ಗಂಟ್ಲು ಅವರು ಸತ್ಯಾಗ್ರಹ ಮಾಡಲಿ, ಹೋರಾಟ ಮಾಡಲಿ, ಪಾದಯಾತ್ರೆ ಮಾಡಲಿ, ಅವ್ರಿಗೆ ಹಕ್ಕಿದೆ ಮಾಡಲಿ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡಲ್ಲ. ಸಿದ್ದರಾಮಣ್ಣನ ಯಾರು ಕುಗ್ಸೋಕ್ಕಾಗಲ್ಲ ಸರ್. ಸಿದ್ದರಾಮಣ್ಣ ಕುಗ್ಗಂತ ಟಗರೇ ಅಲ್ಲ, ಗುದ್ದಂತ ಟಗರು. ಅವ್ರಿಗೆ ಯಾಕೆ ಆ ಥರ ಹೇಳ್ತಾರೆ? ಅವ್ರು ಈ ರೀತಿ ಮಾಡೋಕೆ ಬಂದಿದ್ರೆ ಸಾವಿರಾರು ಕೋಟಿ ಮಾಡ್ಬೋದಿತ್ತು. ಏನು ಆಸ್ತಿ ಮಾಡೋರು ಅವರು? ಊರಲ್ಲಿ ಜಮೀನು ಮಾಡಿದಾರ? ಅಣ್ಣ ತಮ್ಮದಿರಿಗೆ ಹತ್ತಂತಸ್ತಿ ಬಿಲ್ಡಿಂಗ್ ಕಟ್ಕೊಟ್ಟವ್ರ? ದುಡ್ಡು ಕೊಟ್ಟವ್ರ? ಅವ್ರನ್ನ ಬೆಳೆಸ್ಕೊ ಬಂದಿದಾರ? ಆ ಮಾಲ್ಗಳು ಕಟ್ಟಿದಾರ? ಏನಿಲ್ಲ. ಅವ್ರದ್ದು ಅಣ್ಣ ಇವತ್ತು ಅವ್ರ ತಮ್ಮ ಕೂಲಿ ಮಾಡ್ತಾನೆ, ವ್ಯವಸಾಯ ಮಾಡ್ತಾನೆ, ದುಡಿತಾನೆ, ಊರಲ್ಲಿದ್ದಾನೆ. ಅವ್ರೇನು ಮೈಸೂರು ಸಿಟಿಲ ಬೆಂಗಳೂರು ಸಿಟಿಲ ಅಪಾರ್ಟ್ಮೆಂಟ್ ಕಟ್ಟಿ, ಹತ್ತು ಅಪಾರ್ಟ್ಮೆಂಟ್ ಕಟ್ಟಿ ದುಡ್ಡು ಮಾಡಿ ಹೋರಾಟ ಮಾಡಿಕೊ ಒಂದು ರಸ್ತೆಯಲ್ಲಿ ಸುತ್ಕೊಂಡಿದ್ದಾರೆ. ಯಾರೂ ಇಲ್ಲ. ಎಲ್ಲರೂ ಯಾವ ರೀತಿ ಒಂದೊಂದು ಮಟ್ಟದಲ್ಲಿದ್ದಾರೆ ಅದೇ ಮಟ್ಟದಲ್ಲಿದ್ದಾರೆ. ಬೇರೆ ಸಿ ಎಮ್ಗಳಿಗಿಂತ ರೋಲ್ ಮಾಡ್ರು ಇವರು. ಬೇರೆ ಸಿ ಎಮ್ಗಳು ಬೇಕು ಬೇಕಾದಷ್ಟು ಆಸ್ತಿ ಮಾಡವ್ರೆ. ಆ ಇಲ್ಲ, ಇವ್ರದ್ದು ಎಲ್ಲರೂ ಆಸ್ತಿ ಮಾಡಿದ್ರು ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ನಗರದಲ್ಲಿ ಎಲ್ಲಾರು ಮಾಡಿದ್ರೆ ಕೇಳಿ, ಮಾಡಿಲ್ಲವಲ್ಲ. ಇರೋಕ್ಕೊಂದು ಮನೇನೂ ಸುಧಾ ಇಲ್ವಲ್ಲ. ಕೇಳಕ್ ರೆಡಿ ಇಲ್ಲ ಅಂತಂದ್ರೆ ಸಿದ್ದರಾಮಣ್ಣನ ಅವರು ಇಳಿಸ್ಬೇಕು, ಸಿದ್ದರಾಮಣ್ಣನ ಕುಗ್ಗಿಸ್ಬೇಕು, ಸಿದ್ದರಾಮಣ್ಣನ ಕಪ್ಚಿಕ್ಕಿ ತರಬೇಕು. ಈಗ ಐದು ವರ್ಷ ಆಡಳಿತ ನಡೆಸಿದ್ರು, ಯಾರ್ದೇನಿಲ್ಲ, ತೊಂದರೆ ಇಲ್ಲ. ಈಗ ನಡೆಸ್ತಾ ಇದ್ದಾರೆ. ಇವ್ರನ್ನೇನಾದ್ರು ಮಾಡಿ ಅದರಲ್ಲೂ ಇವ್ರಿಗೇನು ಒಂದೇ ಒಂದು ಕಾರಣ ಅಂತಂದರೆ ಒಬ್ಬ ಬ್ಯಾಕ್ವರ್ಡ್ ಹಿಂದುಳಿದ ಸಿ ಎಮ್. ಈ ಸಿ ಎಮ್ನ ಇಷ್ಟು ವರ್ಷ ಕಂಟಿನ್ಯೂ ಆಗಿ ಬರ್ತಾ ಇದ್ದಾರೆ. ಇವ್ರಿಗೆ ಯಾವ್ದಾದ್ರು ಒಂದು ಕಪ್ಚಿಕ್ಕಿ ತರಬೇಕು, ಇವರು ರಾಜೀನಾಮೆ ಕೊಡಿಸ್ಬೇಕು, ಸರ್ಕಾರ ಬೀಳಿಸ್ಬೇಕು, ಇವ್ರನ್ನ ಇಳಿಸ್ಬೇಕು ಅನ್ನೋದ ಉದ್ದೇಶ ಇಟ್ಕೊಂಡು ಅವರು ಹೋರಾಟ ಮಾಡ್ತಾ ಇದ್ದಾರೆ ಹೊರತು ಸತ್ಯವಾಗಿ ಅವ್ರವ್ರ ಮನಸ್ಸಲ್ಲಿ ಅವ್ರು ಎಷ್ಟೆಷ್ಟು ಹಣ ಹೊಡೆದವ್ರೆ, ಎಷ್ಟೆಷ್ಟು ಲೂಟಿ ಮಾಡ್ಯವ್ರೆ, ಏನೇನು ಮಿನಿಸ್ಟ್ರಾಗಿ ಏನೇನು ಆಗ್ಯವ್ರೆ, ಯಾರ್ಯಾರು ಜೈಲಿಗೆ ಹೋಗವ್ರೆ, ಅದನ್ನೆಲ್ಲ ಅವ್ರು ಯೋಚನೆ ಮಾಡಿದ್ರೆ ಈ ಹೋರಾಟ ಅವ್ರು ಮಾಡಬೇಕಾಗಿಲ್ಲ. ಯಾವುದೇ ಕಾರಣಕ್ಕೂ ಆಗಲ್ಲ ಸರ್. ಸಿದ್ದರಾಮಯ್ಯ ಟಗರು ಹುಲಿ ಅಂತ ಯಾಕೆ ಹೇಳೋದು ಅಂದರೆ, ಅವ್ರು ಇಮಿಡಿಯೇಟ್ ಇ ಡಿ ಮೇಲೆ ಕೇಸ್ ಹಾಕಿದ್ದಾರೆ. ಯಾಕೆ ಹಾಕಿದ್ರು? ಇದುವರೆಗೆ ಯಾರು ಹಾಕಿದ್ರು ಇ ಡಿ ಮೇಲೆ? ಈ ರಾಜ್ಯದಲ್ಲಿ ಆಗಲಿ ದೇಶದಲ್ಲಿ ಇ ಡಿ ಮೇಲೆ ಕೇಸ್ ಹಾಕ್ತವ್ರು ಯಾರು ಇದ್ದಾರ? ಇವತ್ತು ಅವ್ರ ಸಂಘಟನೆ, ಅವ್ರ ಬೆಂಬಲ, ಅವ್ರ ಧೈರ್ಯ, ಕಾನೂನು ತಾಕತ್ತು ಎಲ್ಲಾದ್ರ ಮೇಲೆ ಸೇರಿ ಅರೆಸ್ಟ್ ಆದ್ಮೇಲೆ ನೀವು ಕೇಳಬೇಕು. ಅರೆಸ್ಟ್ ಮಾಡೋಷ್ಟು ತಾಕತ್ತು ಇನ್ನೂ ಯಾರಿಗೂ ಇಲ್ಲ. ಅದಾದ್ಮೇಲೆ ರಾಜ್ಯ ಏನಾಗುತ್ತೆ ಅಂತ ನೀವೇ ಯೋಚನೆ ಮಾಡಬೇಕು. ಆ ಮಟ್ಟಕ್ಕೆ ಹೋರಾಟ ನಡೀತದೆ. ಇವತ್ತು ಅವ್ರನ್ನ ಏನಂತಂದ್ರೆ ಸಿ ಎಂ ಇಂದ ಇಳಿಸ್ಬೇಕು. ಒಬ್ಬ ಬ್ಯಾಕ್ವರ್ಡ್ ಮುಖ್ಯಮಂತ್ರಿ ಆಡಳಿತ ನಡ್ಸ್ಕೊ ಹೋಗ್ತಾ ಇರೋದವ್ರು ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರನ್ನ ಇಳಿಸ್ಬಿಟ್ರೆ ಆಮೇಲೆ ಬೇರೆಯವ್ರು ಯಾರು ಬಂದು ಕೂತ್ಕೊಬಿಟ್ಟು ಇವರು ಆದ ಅಧಿಕಾರ ನಡೆಸ್ಕೋಬೋದು. ಈಗ ಬ್ಯಾಕ್ವರ್ಡ್ ಈಗ ಐದು ವರ್ಷ ಆಗಿ ಈಗ ಆರನೇ ವರ್ಷ ಆಗಿ ಈಗ ಏಳನೇ ವರ್ಷಕ್ಕೆ ರನ್ನಿಂಗ್ ಎಲ್ಲಿದೆ. ಅವರನ್ನ ಇಳಿಸ್ಬೇಕು ಅನ್ನೋದೇ ಒಂದು ಉದ್ದೇಶ ಬಿಟ್ಟರೆ ಅವ್ರಿಗೆ ಬೇರೆ ಯಾವುದೇ ಆದಂಥ ಉದ್ದೇಶ ಇಲ್ಲ, ಬೇರೆ ಆದಂಥ ತಪ್ಪುಗಳು ಸಿಕ್ಕಿಲ್ಲ. ಇದು ಮೂಡಾದಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿರೋದು ಏನಂತಂದ್ರೆ ಅದು ನ್ಯಾಯವಾಗಿ ತಗೊಂಡಿರೋದು. ಏನು ದಲಿತರದ್ದು ದಲಿತರದ್ದು ಅಂತಾರೆ, ನಾನು ದಲಿತಪ್ಪ, ನಾನು ನನ್ನ ಜೊತೆ ಬಂದು ನಾನು ಹೇಳಿಲ್ಲ, ಉದಾಹರಣೆಗೆ ಒಂದು ಇಬ್ಬರದ್ದು ಹೆಸರು ಹೇಳಿದೆ, ಇನ್ನೂ ಬೇಕಾದಷ್ಟು ಜನದ ಹೆಸರಿದೆ. ಅವರೆಲ್ಲ ದಲಿತರ ಜಮೀನು ತಗೊಂಡೆ ಇವತ್ತು ಬ ಬದುಕಿ ಬಾಳಿ ನೂರು ಕೋಟಿ ಅಂತೆ ಇನ್ನೂರು ಕೋಟಿ ಅಂತೆ ದುಡ್ಡು ಆಸ್ತಿ ಅಂತಸ್ತು ಪ್ರತಿಯೊಂದನ್ನು ಬದುಕ್ತಾವ್ರಲ್ಲ. ಈಗ ಆ ರೀತಿ ಆಗೋದಾದ್ರೆ ಈಗ ಅಲ್ಲ, ಈಗ ಸಿದ್ದರಾಮಣ್ಣ ಅವ್ರದ ಮಿಸಸ್ ಇವ್ರದ್ದು ಪಾರ್ವತಿ ಮೇಡಮ್ದು ಏನಾದ್ರು ವಾಪಸ್ ಕೊಡಬೇಕು ಅಂದ್ರೆ ಮೈಸೂರು ತಾಲೂಕು ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಜನ ದಲಿತರುಗಳು ಜಮೀನು ತಗೊಂಡಿದ್ದಾರೆ, ಆ ಜಮೀನೆಲ್ಲ ವಾಪಸ್ ಕೊಡ್ಸು.
ಸಿದ್ದರಾಮಯ್ಯ ಪ್ರಶ್ನೆ ಮಾಡೋಣ. ದಲಿತರ ಭೂಮಿ ಕ್ಲೈಮ್ ಮಾಡೋಣ.
ಎಲ್ಲಾ ಜಮೀನನ್ನು ಅದೇ ರೀತಿ ದಲಿತರಿಗೆ ಯಾರ್ಯಾರು ಯಾರ್ಯಾರು ತಗೊಂಡಿದ್ದಾರೆ ಅವರೆಲ್ಲ ದಲಿತರಿಗೆ ವಾಪಸ್ ಕೊಟ್ಬಿಡ್ಲಿ.
ಯಾಕೆ ಯಾಕೆ ರನ್ ಮಾಡ್ಕೊಂತೀರಿ? ಯಾಕೆ ರನ್ ಮಾಡ್ಕೊಂತೀರಿ?
ಈಗ ಅವರೆಲ್ಲ ಕುಬೇರಾಗಿಲ್ವಾ, ಅಂತಸ್ತಿ ಕಟ್ಟಿಲ್ವಾ, ಜಮೀನು ಕಟ್ಟಿಲ್ವಾ?
ಏನಕ್ಕೆ ರೀ?
ಬೇಕಾದಷ್ಟು ಜಮೀನ ಇವತ್ತು ಮಾರಾಟ ಮಾಡ್ಕೊಂಡು ಜಮೀನುಗಳನ್ನೂ ಬೇಕಾದಷ್ಟು ಇಟ್ಕೊಂಡಿದ್ದಾರೆ.
ಏನಕ್ಕೆ ಹಿಂಗೆ ರನ್ ಮಾಡ್ತೀರಿ? ನೀ ಸುಮ್ಮನಿರೋ.
ಅಂತ ಜಮೀನನ್ನ ಇವತ್ತು ಅವ್ರು ತಗೊಂಡಿರೋದು ಎರಡೂವರೆ ಎಕರೆ ಮೂರು ಎಕರೆ, ಇವ್ರು ನೂರು ಎಕರೆ ಮೇಲೆ ತಗೊಂಡವ್ರು, ಒಬ್ಬೊಬ್ರು ನೂರು ಎಕರೆ ಮೇಲೆ ತಗೊಂಡು ಲೇಔಟ್ಗಳು ಮಾಡೋರು, ಸೈಟ್ಗಳು ಕೊಟ್ಟವ್ರೆ.
ಏನಕ್ಕೆ ರನ್ ಮಾಡ್ತಿದ್ರಿ? ಇಲ್ಲಿ ರೋಲ್ ಆಗಿಲ್ವಾ ಕ್ಯಾಮ್ರಾ? ಏನಿರ್ತಾರೆ?
ಅಂಥದ್ದೆಲ್ಲ ಮಾಡಿರುವಾಗ ಅಂಥವ್ರದ್ದು ಯಾವ್ದು ಕೇಳಲಿಲ್ಲ. ಸಿದ್ದರಾಮಯ್ಯನವ್ರ ಮಿಸಸ್ ಎರಡು ಮೂ ಎರಡು ಮುಕ್ಕಾಲು ಎಕರೆ ಏನೋ ತಗೊಂಡಿರೋದು ಅದು ದಲಿತರದು ಅಂತೇಳಿ ಹೆಚ್ಚಿನದು ಅದನ್ನು ಫೋಕಸ್ ಮಾಡಿ ಮಾಡಿ ದಲಿತರು ದಲಿತರು ಆ ಥರ ದಲಿತರು ತಗೊಂಡಿರೋದು ಜಮೀನನ್ನ ಇವ್ರು ರಿಜಿಸ್ಟರ್ ಮಾಡಿದ್ರು, ರಿಜಿಸ್ಟರ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ತೆಗಿಸ್ಲಿ, ಎಷ್ಟು ಜನ ದಲಿತರ ಜಮೀನುಗಳು ತಗೊಂಡಿದ್ದಾರೆ, ಎಷ್ಟು ಎಕರೆಗಳು ತಗೊಂಡಿದ್ದಾರೆ, ಅದರಿಂದ ಎಷ್ಟು ಬೆಳೆದಿದ್ದಾರೆ, ಎಷ್ಟು ದುಡ್ಡು ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಅದನ್ನೆಲ್ಲ ತನಿಖೆ ಮಾಡಲಿ.
ಏನು ಅಪ್ಪ ಗಿಪ್ಪ ಅಂತಿದ್ಯಾ? ಇರೋ ಒಂದು ನಿಮಿಷ ಬಂದೇ ಇರು.
ಇವರೊಬ್ಬರದೇ ಯಾಕೆ ತನಿಖೆ ಆಗಬೇಕು? ದಲಿತದ್ದು ಯಾರ್ಯಾರು ಜಮೀನು ತಗೋ ಅವ್ರದ್ದೆಲ್ಲ ತನಿಖೆ ಆಗಲಿ. ಯಾಕೆ ನಿಲ್ತಾ ಇಲ್ಲ ಅವರು ಅಂತಂದ್ರೆ ಸಮಾಜದಲ್ಲಿ ಇವರು ಬ್ಯಾಕ್ವರ್ಡು, ಹಿಂದುಳಿದು.
ಕಾಂಗ್ರೆಸ್
ಕಾಂಗ್ರೆಸ್ ಎಮ್ ಎಲ್ ಎ ಬಗ್ಗೆನೇ ಹೇಳ್ತಾ ಇದ್ದೀನಿ, ಅದರಲ್ಲಿ ಇವರು ಹಿಂದುಳಿದ ವರ್ಗದವರು, ಬ್ಯಾಕ್ವರ್ಡು. ಇವರು ಇವತ್ತು ಸಪೋರ್ಟ್ ಕೊಡಬೇಕು. ಅಲ್ಲೇನಾಗಿದೆ ಅಂದರೆ ಮೇಲು ಕೀಳು ಅನ್ನೋದು ಭಾವನೆ ಬಂದಿದೆ. ಮುಖ್ಯಮಂತ್ರಿ ಆಯ್ಕೆ ಆಗಿದ್ದು ಅವತ್ತು ಕ ನಮ್ಮ ಹೈಕಮಾಂಡ್ ಏನು ಹೇಳ್ತೋ ಅದ್ರ ಪ್ರಕಾರ ಆಯ್ಕೆ ಆಗಿದ್ದಾರೆ. ಆದರೆ ಸಪೋರ್ಟ್ ಕೊಡೋಕೆ ಯಾಕೆ ಹಿಂದೆ ಮುಂದೆ ನೋಡ್ತಾರೆ ಅಂದರೆ ಅವರಲ್ಲೂ ಕೆಲವರಲ್ಲಿ ವೈಮನ್ಸ್ ಇರ್ತದೆ. ಕಾಂಗ್ರೆಸ್ ಕೆಲವು ಎಮ್ ಎಲ್ ಎಗಳಲ್ಲಿ ವೈಮನ್ಸ್ ಇದೆ. ಟೀಮ್ ವೈಸ್ ಏನಿಲ್ಲ, ಟೀಮ್ ವೈಸ್ ಕಟ್ಟಿ ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ಮಾತಾಡೋಂಥ ಕೆಪಾಸಿಟಿ ಯಾರಿಗೂ ಇಲ್ಲ.
ಜಾತಿ ವರ್ಕೌಟ್
ಅದು ಸ್ವಲ್ಪ ಹಿಂದೆ ಬ್ಯಾಕಪ್ ಆಗಿ ನಡೀತಾ ಇದೆ. ಈಗ ಒಬ್ಬರು ಖಾಲಿ ಆದ್ಮೇಲೆ ಇನ್ನೊಬ್ರು ಬಂದು ಕೂತೇ ಕೂರ್ತಾರೆ. ಬಟ್ ನಮ್ಮ ಅವರ ಆಡಳಿತ ಇರುವ ಗಂಟ ಯಾರು ಕೂರಕ್ಕಾಗಲ್ಲ. ಅದನ್ನ ಇಳಿಸೋಕ್ಕೋಸ್ಕರ ಇದನ್ನು ಕಪ್ಚಿಕ್ಕಿ ತಂದು ಸಂವಿಧಾನ ಇದರಲ್ಲಿ ವಿಧಾನಸೌಧದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ಮೈಸೂರು ಗಂಟ ಪಾದಯಾತ್ರೆ ಮಾಡ್ತೀವಿ. ಎಲ್ಲಿ ಗಂಟ್ಲಾರು ಮಾಡಲಿ, ನಾವು ತಪ್ಪು ಮಾಡಿದಾಗ ಮಾತ್ರ ನಾವು ತಲೆ ಬಗ್ಬೇಕು, ಆ ಸೀಟಿಗೆ ಮರ್ಯಾದೆ ಕೊಡಬೇಕು. ತಪ್ಪೇ ಮಾಡದೇ ಇದ್ದಾಗ ನಾವ್ಯಾಕೆ ಅದಕ್ಕೆ? ಈಗ ನಮ್ಮ ಹೈಕಮಾಂಡ್ ಅದು ತೀರ್ಮಾನ ಮಾಡ್ತದೆ, ಕೆ ಪಿ ಸಿ ಸಿ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನ ಆದ ನಂತರ ಅವ್ರು ಏನು ಗೈಡ್ ಮಾಡ್ತಾರೆ, ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾರೆ, ಆ ರೀತಿ ನಮ್ಮ ಸಿಟಿ ಅಧ್ಯಕ್ಷರು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿ ಸಂಘಟನೆ ಮಾಡಿ ಹೈಕಮಾಂಡ್ ಏನು ಆದೇಶ ಕೊಡ್ತಾರೆ ಆದೇಶ ತಕ್ಕ. ಅದರಲ್ಲಿ ಒಂದೇನಂದರೆ ಈಗ ಸ್ವಲ್ಪ ಹಳೆ ಕಾಂಗ್ರೆಸ್ಸಲ್ಲೆಲ್ಲ ಸ್ವಲ್ಪ ವೈಮನ್ಸಿದೆ. ಅದು ಯಾಕೆ ಅಂತಂದರೆ ಹಳೆ ಕಾಂಗ್ರೆಸ್ ಅವ್ರನ್ನ ತುಂಬ ಜನ ಎಲ್ಲ ಹಿಂದೆ ಇದ್ದಾರೆ. ಈಗ ಅವ್ರನ್ನ ಕಾಂಗ್ರೆಸ್ ಅವರು ಒಂದು ಸಂಘಟನೆ ಮಾಡಬೇಕಾದ ಪರಿಸ್ಥಿತಿ ಇದೆ. ಅದು ಸಿದ್ದರಾಮಯ್ಯನ ಗಮನಕ್ಕೆ ನಾವು ತರಬೇಕು, ತಂದು ಹೇಳ್ತೀವಿ. ಯಾಕೆಂದರೆ ಹಿಂದೆ ಇದ್ದ ಕಾಂಗ್ರೆಸ್ನವ್ರಿಗೆ ಯಾರು ಇಲ್ಲಿ ನಮ್ಮಲ್ಲಿ ಕಮ್ಮಿ ಆಗಿದ್ದಾರೆ.
ಕಾಂಗ್ರೆಸ್ ಹೋರಾಟ ಮಾಡ್ಕೊಂಡು ಬಂದವರು, ಕಾಂಗ್ರೆಸ್ ಕಟ್ಟಿದವರು, ಕಾಂಗ್ರೆಸ್ ಬೆಳೆಸಿದವರು ಇವತ್ತು ಸ್ವಲ್ಪ ದೂರ ಇದ್ದಾರೆ. ಅಂದರೆ ಇವತ್ತಿನ ಸಿಚುಯೇಷನ್ ಪ್ರಕಾರ ಇವತ್ತಿನ ಕೆಲವರು ಕ ಮುಖಂಡರ ಮುಖಾಂತರ ಸ್ವಲ್ಪ ಬೇಸರದಲ್ಲಿ ಹಿಂದೆ ಇದ್ದಾರೆ. ಅವರೆಲ್ಲ ಕರೆದು ಒಂದು ಸಂಘಟನೆ ಮಾಡಿ, ಒಂದು ಮೀಟಿಂಗ್ ಮಾಡಿ, ಈಗ ಹೆಂಗೆ ಇಡೀ ರಾಜ್ಯಕ್ಕೆ ನಾನು ಇದ್ದೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಏ ಮೈಸೂರು ನಗರ, ಮೈಸೂರು ಜಿಲ್ಲೆ ಎರಡನ್ನೂ ಕರೆದು ಮಾತಾಡಿ, ನಾವಿದ್ದೀವಪ್ಪ, ನಿಮ್ಗೆ ಏನು ಕೆಲಸ ಆಗಬೇಕು, ಏನಾಗಬೇಕು, ಕಾಂಗ್ರೆಸ್ಸಲ್ಲಿ ನಾನು ಎಲ್ರಿಗೂ ಮಾಡ್ತಾಯಿದ್ದೀನಿ, ಜಿ ಮೈಸೂರು ಜಿಲ್ಲೆಗೂ ನಾನು ಮೈಸೂರು ಜಿಲ್ಲೆಯವನು, ನಾನು ಮಾಡ್ತೀನಿ, ನಿಮಗೆಲ್ಲ ಏನಾಗಬೇಕು ಅಂತ ಒಂದು ಮೀಟಿಂಗ್ ಆಗಬೇಕಾಗಿದೆ. ಹಳಬರ್ನ ಕರಿಬೇಕಾಗಿದೆ. Ex corporator, ex chairman, ex mayor, ex deputy mayor, ಹಳೆ ಕಾರ್ಯಕರ್ತರು ಬೇಕಾದಷ್ಟು ಜನ ಹಿಂದೆ ಬಿದ್ದಿದ್ದಾರೆ. ಅವ್ರನ್ನೆಲ್ಲ ಕರೆದು ಸಂಘಟನೆ ಮಾಡಿ, ಸಜ್ಜನರು ಇರಬೇಕು, ಗೌರವದ ಇರಬೇಕು, ರಾಜಕಾರಣಿಗಳು ಇರಬೇಕು, ಒಳ್ಳೆಯವರು ಇರಬೇಕು. ಅದ್ರ ಜೊತೆಗೆ ಎಲ್ಲ ಕಾರ್ಪೊರೇಟರ್ಗಳು ಈಗ ಹೆಚ್ಚು ಕಮ್ಮಿ ಮೂವತ್ತು ವರ್ಷದ ಮೇಲಾಯಿತು ನಗರ ಪಾಲಿಕೆಯಾಗಿ, ಅಲ್ಲಿಂದಲೂ ಕಾರ್ಪೊರೇಟರ್ಗಳು ಬೇಕಾದಷ್ಟು ಜನ ಇದ್ದಾರೆ. ಎಲ್ಲ ಕಾಂಗ್ರೆಸ್ನವರು, ನಾನು ಬೇರೆಯವರು, ಎಕ್ಸ್ ಮೇಯರ್ಸ್ ಇದ್ದಾರೆ, ಎಕ್ಸ್ ಡೆಪ್ಟಿ ಮೇಯರ್ ಇದ್ದಾರೆ, ಎಕ್ಸ್ ಅಧ್ಯಕ್ಷರುಗಳಿದ್ದಾರೆ, ಎಲ್ಲ ಮನೇಲಿದ್ದಾರೆ, ಚೇರ್ಮನ್, ಬೋರ್ಡ್ ಚೇರ್ಮನ್ಸ್ಗಳಿದ್ದಾರೆ.
ಎಕ್ಸ್ ಇವತ್ತು ಇದ್ದಾರೆ, ಎಲ್ಲರೂ ಇದ್ದಾರೆ.
ಅವರೆಲ್ಲರೂ ಕರೆದು ಮಾತಾಡಿದಾಗ ಇನ್ನೂ ಶಕ್ತಿ ಬರ್ತದೆ. ಅವರು ಸಹ ಹೋರಾಟ ಮಾಡ್ತಾರೆ, ಸಂಘಟನೆಯವರು ಅವರೆಲ್ಲ ಅನುಭವಿಸ್ತಾರೆ. ಸ್ನೇಹ ಅಂತಲೆಲ್ಲ ಒಂದು ಪ್ರೀತಿ ವಿಶ್ವಾಸ. ಅವ್ರು ಯಾವತ್ತು ಕಾಂಗ್ರೆಸ್ಸಿಗೆ ಬಂದರು, ಅದು ಕಾಂಗ್ರೆಸ್ಗೆ ಮುಂಚೆನೂ ವಿಶ್ವಾಸ ಇತ್ತು. ಕಾಂಗ್ರೆಸ್ ಬಂದಾಗಿನಿಂದಲೂ ಇವತ್ತಲ್ಲ, ಅವರು last five years C M ಆದಾಗಲೂ ನಮ್ಮ ನೋಡಿದಾಗ ನಿಲ್ಲಿಸಿ ಮಾತಾಡ್ಸಿದ್ರೆ ಚೆನ್ನಾಗಿ, ಅದೇ ಒಂದು ಪ್ರೀತಿ ಇಲ್ಲ ವಿಶ್ವಾಸ. ಈಗ ಅಲ್ಲಿ ನಿಂತಿದ್ದೆ ನಾನು, ಅವರು ಪ್ರೆಸ್ ಹತ್ರ ಇದ್ರ ಹತ್ರನೂ ನಾನು ಮಾತಾಡಲಿಲ್ಲ, ಸ್ವಲ್ಪ ಮುಂದೆ ನಿಂತಿದ್ದೆ. ನಿಲ್ಲಿಸ್ಬಿಟ್ಟು ಸಿದ್ದರಾಜ್ ಚೆನ್ನಾಗಿದೆಯಾ, ಹುಷಾರಾಗಿದೆಯಾ ಅಂತ ಕೇಳಿದ್ರು. ಅಣ್ಣ ಚೆನ್ನಾಗಿದ್ದೀನಿ ಅಂತ ಹೇಳಿದೆ. ಆಮೇಲೆ ಹೇಳಿದೆ, ಇಲ್ಲ ಅಣ್ಣ ನಂಗೆ ಸ್ವಲ್ಪ ಹುಷಾರು ಇರಲಿಲ್ಲ, ಹಾಸ್ಪಿಟ್ಲಲ್ಲಿದ್ದೆ, ಅದರಿಂದ ಶ್ರೀನಿವಾಸ ಪ್ರಸಾದ್ ಅಣ್ಣವ್ರು ತೀರ್ಕೊಂಡಾಗ ನಾನು ಬರಲಿಕ್ಕಾಗಲಿಲ್ಲ, ಆದ್ದರಿಂದ ನಾನು ಬರಲಿಲ್ಲ. ಇವತ್ತೇ ಅಣ್ಣ ನಿಮ್ಮನ್ನು ನೋಡೋಕ್ಕೆ ಅಂತ ಬಂದೆ, ಅಟ್ಲೀಸ್ಟ್ ನೀವು ಕರೆದು ನೀವು ಮಾತಾಡ್ಸಿದ್ದೀರಿ, ತುಂಬ ಸಂತೋಷ, ಧನ್ಯವಾದಗಳು ಅಣ್ಣ. ನಿಲ್ಲಿಸಿ ಕಾರ್ ನಿಲ್ಲಿಸಿ ಮಾತಾಡ್ಸಿದ್ದೀರಿ ಅಂತೇಳಿ ಇದ್ದರು. ಅದ್ರ ಜೊತೆ ಮಾದೇವಪ್ಪ ಅವರು ಇದ್ದರು. ಅವರು ಸಿದ್ದರಾಜು ಹುಷಾರಾಗಿದೆಯಾ, ಹುಷಾರಾಗು, ನೀ ಪೈಲ್ವಾನ್ ಅಲ್ವಾ, ಯಾಕೆ ಹಿಂಗಾದೆ ಅಂತಂದರು.
ಅವರು
ಪೈಲ್ವಾನ್ ಅನ್ನೋದು ಬರಲ್ಲ ಸರ್, ಸುಸ್ತು ಸಂಕಟ ಆಯಿತು, ಅಡ್ಮಿಟ್ ಮಾಡಿದ್ರು, ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರು, ಸ್ಟಂಟ್ ಹಾಕಿದ್ರು, ಬಂದಿದ್ದೀನಿ ಅಂದೆ. ಹಾಂ ಹೆಲ್ತನ್ನ ತುಂಬ ಚೆನ್ನಾಗಿ ನೋಡ್ಕಪ್ಪ, ನೀ ಚೆನ್ನಾಗಿದ್ದೆ, ಯಾಕೆ ಹಿಂಗಾದೆ ಅಂತ ಹೇಳಿದ್ರು. ಸಾಹೇಬ್ರು ಒಳ್ಳೆ ಆರೋಗ್ಯ ನೋಡ್ಕೊ, ಸಿಗ್ತೀನಿ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ವಿಶ್ ಮಾಡಿಬಿಟ್ಟು ಹೋಗಿದ್ದಾರೆ. ಅವ್ರಿಗೂ ನಮಸ್ಕಾರಗಳು. ಇದೇ ಇದೆ ಅವ್ರಿಗೆ ತುಂಬ ಆತ್ಮೀಯತೆ.
ಇದೆ ಸರ್, ಸ್ವಲ್ಪ ಅವ್ರಿಗೆ ಸ್ಟ್ರೆಸ್ ಇರಬೇಕು ಅವ್ರಿಗೆ.
ಮೊದಲಿಂದ ನಾನು ಹೋದ ಐದು ವರ್ಷದಲ್ಲೂ ಅವರೆಲ್ಲೇ ನಾವು ನಿಂತಿದ್ರು ನಿಲ್ಲಿಸಿ ಮಾತಾಡೋಗಿದ್ದಾರೆ. ನಾನು ಸುಮ್ಮನೆ ಹಣ ಅಂತಂದ್ರೆ ಸಾಕು, ನಿಲ್ಲಿಸಿ ಏನು ಸರ್ ಚೆನ್ನಾಗಿದೆ, ಏನು ಸಮಾಚಾರ, ಆ ರೀತಿ ಮಾತಾಡ್ಸ್ಕೊಂಡು ಅದೇ ವಿಶ್ವಾಸದಲ್ಲಿದೆ ಇವತ್ತು, ಅದೇ ವಿಶ್ವಾಸ. ಹೌದು, ಖುಷಿ ಆಯ್ತು. ಅದಕ್ಕೆ ನಾನು ದೂರ ನಿಂತಿರ್ಲಿಲ್ವೇ, ನಾನು ಪಕ್ಕಕ್ಕೂ ಹೋಗ್ಲಿಲ್ಲ, ಎದುರಿಗೂ ಹೋಗ್ಲಿಲ್ಲ, ದೂರ ನಿಂತಿದ್ದೆ. ಹೋಗುವಾಗ ನಾನು ಮಾಮೂಲಿ ಏರ್ಪೋರ್ಟಿನ ಸ್ವಲ್ಪ ಮುಂದೆ ನಿಂತ್ಕೊಳ್ತೀನಿ, ನಿಂತಾಗ ನಿಲ್ಸ್ಬಿಟ್ಟು ಮಾತಾಡಿಸ್ತಾರೆ, ಅದು ನಮಗೆ ಸಂತೋಷ ಆಗುತ್ತೆ. ಒಬ್ಬರು ಮುಖ್ಯಮಂತ್ರಿ ಒಬ್ಬ ಕಾರ್ಯಕರ್ತನ ನೋಡಿ ನಿಲ್ಲಿಸಿ ಗುರುತಿಸಿ ಸಿದ್ರ ಚೆನ್ನಾಗಿದೆಯಾ ಅಂತಾರಲ್ಲ, ಅಷ್ಟೇ ಸಾಕು ನಮಗೆ.
ಮಾತಾಡಿ
ಅಧಿಕಾರಕ್ಕೆ ಬರ್ತದೆ ಹೋಗ್ತದೆ, ಅದು ಇಂಪಾರ್ಟೆಂಟ್ ಅಲ್ಲ.
ಹೋಯ್ತದೆ ಅಷ್ಟೆ,
ಅವ್ರು ನಿಲ್ಸಿ ಮಾತಾಡ್ತಾರಲ್ಲ, ಒಬ್ಬ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ನಿಲ್ಸಿ ಮಾತಾಡ್ತಾರಲ್ಲ, ಅದಕ್ಕಿಂತ ಆನಂದ ಸಂತೋಷ.
ಅಷ್ಟು ಸಾಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.